Friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಅಶ್ವತ್ಥಾಮನ ನಾರಾಯಣಾಸ್ತ್ರ ಪ್ರಯೋಗ. ದ್ರೋಣಾಚಾರ್ಯರು ಮಡಿದ ಸ್ವಲ್ಪ ಹೊತ್ತಿನ ಮೇಲೆ ರಣರಂಗದ ಮತ್ತೊಂದೆಡೆಯಲ್ಲಿ ಕಾದಾಡುತ್ತಿದ್ದ ಅಶ್ವತ್ಥಾಮನು ದಿಕ್ಕುಪಾಲಾಗಿ ಓಡುತ್ತಿದ್ದ ಕೌರವ ಸೇನೆಯನ್ನು ನೋಡಿ ಅದಕ್ಕೆ ಕಾರಣವನ್ನು ವಿಚಾರಿಸಿ ಕೃಪರಿಂದ ನಡೆದ ಸಂಗತಿಯನ್ನೆಲ್ಲ ತಿಳಿದುಕೊಂಡನು. ಅವನಿಗೆ ಅದರಿಂದ ಬಹಳ ಸಿಟ್ಟು ಬಂದು ಮೋಸದಿಂದ ಶಸ್ತ್ರಸನ್ಯಾಸ ಮಾಡಿಸಿದ ಯುಧಿಷ್ಠಿರನ ರಕ್ತವನ್ನು ಇಂದು ಭೂಮಿಯು ಕುಡಿಯಲಿ, ಪಾಂಚಾಲರನ್ನು ಪಾಪಿಯಾದ ದೃಷ್ಟಿದ್ಯುಮ್ನನನ್ನು ಸಂಹಾರ ಮಾಡಿಯೇ ನಾನು ಶಾಂತಿ ಹೊಂದುವೆನು ಎಂದು ಪಾಂಡವ ಸೇನೆಯ ಮೇಲೆ ನಾರಾಯಣಾಸ್ತ್ರವನ್ನು ಅಭಿಮಂತ್ರಿಸಿಬಿಟ್ಟನು. ಅದು ಹಲವು ಶಸ್ತ್ರಗಳ ರೂಪವನ್ನು ತಾಳಿ ಪಾಂಡವ ಸೇನೆಯನ್ನು ನಾಶ ಮಾಡತೊಡಗಿತು. ಅವರು ಹೇಗೆ ಹೇಗೆ ಯುದ್ಧ ಮಾಡಿದರೆ ಅದು ಹಾಗೆ ಬೆಳೆಯುತ್ತಾ ಹೋಯಿತು. ಆಗ ಸೇನೆಯೆಲ್ಲವೂ ಹೆದರಿ ದಿಕ್ಕು ತೋಚದಂತಿರಲು ಅದರ ಗುಟ್ಟನ್ನು ಅರಿತಿದ್ದ ಶ್ರೀಕೃಷ್ಣನು, ಯಾರೂ ಭಯಪಡಬೇಡಿ, ಎಲ್ಲರೂ ಶಸ್ತ್ರಗಳನ್ನು ಕೆಳಕ್ಕೆ ಹಾಕಿ ನಾರಾಯಣಾಸ್ತ್ರಕ್ಕೆ ನಮಸ್ಕಾರ ಮಾಡಿ, ಹಾಗಾದರೆ ಅದು ಏನು ಮಾಡುವುದಿಲ್ಲ ಎಂದು ಹೇಳಿದನು. ಶ್ರೀಕೃಷ್ಣನು ಹೇಳಿದಂತೆ ಎಲ್ಲರೂ ಶಸ್ತ್ರಗಳನ್ನು ಕೆಳಕ್ಕೆ ಹಾಕಿ ನಾರಾಯಣಾಸ್ತ್ರಕ್ಕೆ ನಮಸ್ಕಾರ ಮಾಡಿದಾಗ ಅದು ಶಾಂತವಾಯಿತು. ಅದರಿಂದ ಏನೂ ಅಪಾಯವಾಗಲಿಲ್ಲ. ಅದನ್ನು ಒಮ್ಮೆ ಮಾತ್ರ ಪ್ರಯೋಗಿಸತಕ್ಕದ್ದಾದ್ದರಿಂದ ಅದನ್ನು ಮತ್ತೆ ಪ್ರಯೋಗಿಸಲಾಗದೆ ಅಶ್ವತ್ಥಾಮನು ಆಗ್ನೇಯಾಸ್ತ್ರ ಮುಂತಾದ ಬೇರೆ ಬೇರೆ ಅಸ್ತ್ರಗಳನ್ನು ಪ್ರಯೋಗಿಸಿ ನೋಡಿದನು. ಆದರೆ ಅರ್ಜುನನು ಪ್ರತ್ಯಸ್ತ್ರಗಳನ್ನು ಬಲ್ಲವನಾದ್ದರಿಂದ ಅದು ಯಾವುದರಿಂದಲೂ ಪ್ರಯೋಜನವಾಗದೆ ಅಶ್ವತ್ಥಾಮನು ನಿರುತ್ಸಾಹನಾಗಿ ಶಿಬಿರಕ್ಕೆ ಹಿಂತಿರುಗಿದನು. ಅಶ್ವತ್ಥಾಮನನ್ನು ಮಾವ ಕೃಪಾಚಾರ್ಯರು ಸಮಾಧಾನ ಮಾಡಿದರು. ಕೃಪಾಚಾರ್ಯರು ಅಶ್ವತ್ಥಾಮನನ್ನೇ ಕೌರವ ಸೇನಾಪತಿಯನ್ನಾಗಿ ಮಾಡಿಸಲು ಕೌರವನ ಬಳಿಗೆ ಬಂದರು. ಧರ್ಮರಾಜ, ಭೀಮಾರ್ಜುನ, ನಕುಲ ಸಹದೇವರು ಶ್ರೀಕೃಷ್ಣನ ಪಾದಗಳಿಗೆ ವಂದಿಸಿದರು. ಇತ್ತ ದುರ್ಯೋಧನನು ಗುರು ದ್ರೋಣಾಚಾರ್ಯರು ಧರ್ಮರಾಜನ ಮಾತನ್ನು ಕೇಳಿ ಶಸ್ತ್ರತ್ಯಾಗ ಮಾಡಿದ್ದನ್ನು ಕಟುವಾಗಿ ಟೀಕಿಸಿದನು. ಮಗನ ಮೇಲಿನ ಪ್ರೀತಿಗಿಂತ ಶಿಷ್ಯನ ಮೇಲಿನ ಪ್ರೀತಿ ಹೆಚ್ಚಾಯಿತೆ. ದ್ರೋಣರನ್ನು ಸಾಯಿಸಲು ಧರ್ಮರಾಜನೇ ಅಸತ್ಯವಾದಿಯಾದನೆ. ಗುರುಗಳೇ, ನಿಮ್ಮ ಮಗ ಅವಿನಾಶಿ ಎಂದು ತಿಳಿಯದೇ ಹೋದಿರ. ಪಾಂಡವರು ಈ ರೀತಿ ಮೋಸ ಮಾಡಿದ್ದನ್ನು ಜನರು ತಿಳಿಯುವುದಿಲ್ಲವೇ ಎಂದು ಗೋಳಾಡಿದನು. ದ್ರೋಣಾಚಾರ್ಯರು ಸ್ವರ್ಗಸ್ಥರಾದ ಹದಿನೈದನೇ ದಿನದ ಮಹಾಭಾರತ ಯುದ್ಧ ನಿಂತ ಮೇಲೆ ದುರ್ಯೋಧನನು ತನ್ನ ಶಿಬಿರಕ್ಕೆ ಹೋಗಿ ಅಲ್ಲಿ ತನ್ನ ಮಂತ್ರಿಗಳೊಡನೆ ಮುಂದಿನ ಕಾರ್ಯಕ್ರಮವನ್ನು ಆಲೋಚಿಸಿದನು. ಅಶ್ವತ್ಥಾಮನು ಕರ್ಣನನ್ನು ಸೇನಾಪತಿಯಾಗಿ ಮಾಡಿ ಯುದ್ಧವನ್ನು ಮುಂದುವರಿಸಬೇಕೆಂದು ಸೂಚಿಸಿದನು. ದುರ್ಯೋಧನನು ಅದಕ್ಕೆ ಒಪ್ಪಿ ಕರ್ಣನನ್ನು ಕುರಿತು, ಕರ್ಣ, ನಿನ್ನ ಶೌರ್ಯವನ್ನು, ನೀನು ನನ್ನಲ್ಲಿಟ್ಟಿರುವ ಪರಮಸ್ನೇಹವನ್ನು ನಾನು ಬಲ್ಲೆನು. ಅತಿರಥನು ಸೇನಾಪತಿಗಳೂ ಆಗಿದ್ದ ಭೀಷ್ಮ ದ್ರೋಣಾಚಾರ್ಯರು ಹತರಾದರು. ಈಗ ನೀನು ಸೇನಾಪತಿಯಾಗಬೇಕು. ನೀನು ಅವರಿಗಿಂತ ಗಟ್ಟಿಗ, ಅವರು ಮುದುಕರು. ಅಲ್ಲದೆ ಅರ್ಜುನನಲ್ಲಿ ಅವರಿಗೆ ಪಕ್ಷಪಾತವಿತ್ತು. ನಿನ್ನ ಮಾತಿನ ಮೇಲೆ ನಾನು ಅವರಿಗೆ ಗೌರವ ಕೊಟ್ಟಿದ್ದೆ. ನನಗೆ ವಿಜಯವನ್ನು ಸಂಪಾದಿಸಿಕೊಡಬೇಕಾದರೆ ನೀನೊಬ್ಬನೇ, ಇದಕ್ಕೆ ಸಂಶಯವಿಲ್ಲ. ನೀನು ರಣರಂಗಕ್ಕೆ ಇಳಿದರೆ ಪಾಂಡವರು ಪಾಂಚಾಲರು ಹೆದರುತ್ತಾರೆ ಎಂದು ಹೇಳಿದನು. ಕರ್ಣನು ಸಂತೋಷದಿಂದ ಸಮ್ಮತಿಸಿದನು. ಅಂಗರಾಜ ಕರ್ಣನಿಗೆ ದುರ್ಯೋಧನನು ವಸ್ತ್ರಾಭರಣಗಳನ್ನು ಕೊಟ್ಟು ಸೇನಾಪತಿಯನ್ನಾಗಿಸಿದನು. ಮಾಂಡಲಿಕರು ಕಪ್ಪ ಕಾಣಿಕೆಗಳನ್ನು ಸಲ್ಲಿಸಿದರು. ಧನ್ಯವಾದಗಳು ಸ್ನೇಹಿತರೆ. ಇಲ್ಲಿಗೆ ದ್ರೋಣ ಪರ್ವ ಮುಕ್ತಾಯವಾಗುತ್ತದೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.